Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವತ್ತು ನೆಲನೆಲ್ಲಿ ಗಿಡ. ಇದು ನೆಲನೆಲ್ಲಿ ಗಿಡ ಕೆಲವರು ನೋಡಿರಲ್ಲ, ಕೆಲವರು ಇದು ಎಲ್ಲಿ ಸಿಗುತ್ತೆ, ಹೇಗಿರುತ್ತೆ ತೋರಿಸಿ ತೋರಿಸಿ ಅಂತ ಇದ್ದರು. ಇದು ನೋಡಿ, ಸಿಕ್ಕಿದ್ದನ್ನು ನಾನು ತೊಗೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ನೆಲನೆಲ್ಲಿ ಗಿಡ ಈ ಎಲೆಗಳು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಇಟ್ಕೊಳ್ಳಿ. ಬನ್ನಿ ಎಲೆಗಳಿಗಿಂತ ಕಡಿಮೆ ಸಣ್ಣಕ್ಕಿರುತ್ತೆ. ಇದ್ರ ಹಿಂಭಾಗದಲ್ಲಿ ಒಳ್ಳೆ ಮಣಿ ಪೋಣಿಸಿದ ಹಾಗೆ, ಅದೇನು ಸೃಷ್ಟಿ ಅಲ್ವಾ, ಮಣಿ ಪೋಣಿಸಿದ ಹಾಗೆ ಲೈನಾಗಿ ಒಂದೇ ಥರ ಕಾಯಿ ಈ ಥರ ಇರುತ್ತೆ. ತಿರುಗಿಸಿ ನೋಡಿದ್ರೆ ಅದ್ರ ದಂಡೆ ದಂಡೆಯಲ್ಲಿ ಮೇಲ್ಗಡೆ ಮಣಿ ಪೋಣಿಸಿದ ಹಾಗೆ ಒಂದು ಕಾಯಿಗಳಿರ್ತವೆ. ಅದು ನೆಲನೆಲ್ಲಿ. ಇದೊಂದು ಎರಡು ಮೂರು ಅಡಿ ಮಾತ್ರ ಬೆಳೆಯುತ್ತೆ. ಇದರಲ್ಲೂ ಹಳದಿ ಹೂಗಳಾಗಿರ್ತವೆ. ಸ್ವಲ್ಪ ಸಣ್ಣ ಕಾಯಿಗಳು ಅಂದರೆ ಇದೇ ಕಾಯಿ. ಎಲೆಗಳು ಕೆಲವರು ಹುಣಸೆ ಎಲೆ ಥರ ಇರುತ್ತಾ, ಹುಣಸೆ ಎಲೆ ಅಲ್ಲ, ಹುಣಸೆ ಎಲೆ ಸ್ವಲ್ಪ ದೊಡ್ಡದಿರುತ್ತದು. ಇದ್ರಿಗೆ ಇದು ಬನ್ನಿ ಎಲೆಗೆ ಹೋಲಿಸ್ಕೊಂಡ್ರೆ ಬನ್ನಿ ಎಲೆಗಿಂತ ಕಡಿಮೆ ಇರುತ್ತೆ. ಇದು ಈ ಗುಣ ಬಂದು ಇದರದ್ದು ಈ ಗಿಡದ ಶರೀರದ ಹೊರಗೆ ಒಳಗೆ ಎರಡು ಕೂಡ ಸೇವಿಸ್ಬೋದು. ಎರಡು ಕೂಡ ಶರೀರದ ಹೊರಗೂ ಉಪಯೋಗಿಸ್ಕೋಬೋದು, ಶರೀರದ ಒಳಗಡೆ ಕೂಡ ಕುಡಿಬೋದು. ಶರೀರವನ್ನು ಶುದ್ಧಗೊಳಿಸುತ್ತೆ. ಆಮೇಲೆ ಲಿವರ್ ಪ್ರಾಬ್ಲಮನ್ನು ಸಮಸ್ಯೆಯನ್ನು ಬಗೆಹರಿಸುತ್ತೆ. ಆಮೇಲೆ ಕುಷ್ಠ, ಚರ್ಮ ರೋಗ ಕೂಡ ನಿವಾರಣೆ ಮಾಡುತ್ತಿದು. ಮಿತವಾಗಿ ನಿಯಮಿತವಾಗಿ ಇದನ್ನು ಉಪಯೋಗಿಸ್ತಾ ಬಂದರೆ ಇದರದ್ದು ಕಾಮಾಲೆ, ಮೂಲವ್ಯಾಧಿ ಇಂಥವೆಲ್ಲ ಇಲ್ಲ, ಆ ಸಮಸ್ಯೆಗಳು ಬಗೆಹರಿತದೆ. ನೋಡಿ, ಈ ಒಂದು ಸಾ ನೆಲ ಸೊಂಪಾಗಿ ಇರೋವಂಥ ಜಾಗದಲ್ಲಿ ಈ ಥರ ಒಂದು ಸ್ವಲ್ಪ ಎಲೆಗಳು ದೊಡ್ಡದಾಗಿರುತ್ತೆ. ಅದನ್ನು ನಾವು ಕಾಯಿ ಮಾತ್ರ ಗುರ್ತಿಟ್ಕೊಂಡ್ಬಿಟ್ಟು ಕಾಯಿನ ಗಮನಿಸ್ಕೋಬೇಕಾಗತ್ತೆ. ಇದು ಮೂಲವ್ಯಾಧಿಗೆ ಸಂಬಂಧಪಟ್ಟ ಜ ಚರ್ಮ ರೋಗಕ್ಕೆ, ಮೂಲವ್ಯಾಧಿಗೆ, ಕಾಮಾಲೆಗೆ ಎಲ್ಲ ಕಡೆನೂ ಇದಕ್ಕೆ ಇದನ್ನು ಉಪಯೋಗಿಸ್ಕೋಬೋದು ಈ ಸೊಪ್ಪನ್ನು. ಇದರಲ್ಲಿ ನಾನೀಗ ಈ ಸೊಪ್ಪು ಎಲ್ಲೋ ಸಿಕ್ತು ಅಂತ ಹೇಳ್ಬಿಟ್ಟು, ಈಗ ಮಳೆಗಾಲ ಅಲ್ವಾ, ಎಲ್ಲ ಸಿಕ್ಕಿ ಹುಡುಕಿದ್ರೆ ಸಿಗುತ್ತೆ. ಹಾಗಾಗಿ ಅದನ್ನು ನಾನು ತಗೊಂಬಂದು ಒಂದು ಔಷಧಿ ಮಾಡ್ತಾಯಿದ್ದೀನಿ. ಇದನ್ನು ಒಂದು ದಿನ ನೆಲದಲ್ಲಿ, ಅಂದರೆ ಆ ನೆಲ ನೆಲನೆಲ್ಲಿ ಗಿಡನ ಒಂದು ಸ್ವಲ್ಪ ಸೊಪ್ಪು ತೆಗೆದು ನೆರಳಿನಲ್ಲಿ ಒಣಗಿಸಿರೋ ಅಂಥ ಇದು ಸೊಪ್ಪಿದು. ಒಂದು ಸ್ವಲ್ಪವೇ ಸ್ವಲ್ಪ, ಒಂದು ಲೋಟಕ್ಕಾಗುವಷ್ಟು ಅಂತ ಒಂದು ಇಡೀ ಈ ಸೊಪ್ಪನ್ನು ತೆಗೆದುಬಿಟ್ಟು ಸ್ವಲ್ಪ ಒಣಗಿಸಿಟ್ಕೊಂಡಿದ್ದೀನಿ. ಈ ಒಂದು ಹೂವು, ಗುಲಾಬಿ ಹೂವು ಸ್ವಲ್ಪ ಅರಳಿ, ಜಾಸ್ತಿ ಅರಳಿರೋವಂಥದ್ದಕ್ಕೆ ಇದನ್ನು ಉಪಯೋಗಿಸದೆ ಹೀಗೆ ಇದಕ್ಕೆ ಅಂತಲೇ ಇಟ್ಟು ಇದನ್ನು ತೆಗೆದಿದ್ದೀನಿ. ಯಾವ ಕಲರ್ ಆದರೂ ಆಗ್ಬೋದು, ಇದೇ ಕಲರು ಅಂತ ಏನಲ್ಲ. ಗುಲಾಬಿ ದಳಗಳು, ಒಂದು ಗುಲಾಬಿ ಹೂವಿನ ದಳಗಳು ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಇದಕ್ಕೆ ಇವೇ ಎರಡು ಸಾಕು. ಇದನ್ನು ಎರಡನ್ನು ಹಾಕಿ ನಾವು ಒಂದು ಕಷಾಯ ಮಾಡೋಣ. ಇದನ್ನು ಇದಕ್ಕೆ ಬೇಕಿದ್ದರೆ ನೀವು ಒಣ ದ್ರಾಕ್ಷಿ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಬೇಡ, ಇದ್ದರೆ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಇಲ್ಲ. ಈಗ ನಾನು ಒಂದು ಪಾತ್ರೆ ಇಟ್ಟು ಸ್ಟವ್ ಮೇಲೆ ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕ್ತೀನಿ. ನೀರು ಹಾಕಿ ಆ ನೆಲನೆಲ್ಲಿ ಗಿಡನ ಒಂದು ದಿವಸ ಒಂದು ಒಂದು ರಾತ್ರಿ ಹಾಗೆ ನೆರಳಿನಲ್ಲಿ ಒಣಗಿಸಿದ್ನಲ್ಲ ಅದನ್ನು, ಆ ಸೊಪ್ಪನ್ನು ಸ್ವಚ್ಛ ಮಾಡಿ ಒಣಗಿಸಿದ್ದು ಅದನ್ನೀಗ ಹಾಕಬೇಕು. ಅದನ್ನು ಹಾಕಿ ಆಮೇಲೆ ಗುಲಾಬಿ ದಳಗಳು ಕೂಡ ಹಾಕಿ ಇದನ್ನು ಕಷಾಯ ಮಾಡಿಕೊಂಡು ರಾತ್ರಿ ಹೊತ್ತು ನೀವು ಊಟ ಆಗಿ ಊಟ ಆಗಿ ಒಂದು ಗಂಟೆ ಬಿಟ್ಟು ನೀವು ಮಲಗುವಾಗ ಮಲಗುವ ಒಂದು ಅರ್ಧ ಗಂಟೆ ಮುಂಚೆ ನೀವು ಒಂದು ಲೋಟ ಫುಲ್ ಕುಡಿದು ಮಲಗಿದರೆ ಬೆಳಿಗ್ಗೆ ಮೋಷನ್ ಸರಿ ಆಗುತ್ತೆ. ಮೂಲವ್ಯಾಧಿಗಳ ಪ್ರ ಇದು ಸಮಸ್ಯೆ ಬಗೆಹರಿಯುತ್ತೆ. ಮೋಷನ್ ಗಟ್ಟಿ ಆಯಿತು, ಯಾವಾಗಲೂ ಒಂದು ಸರಿ ಏನೋ ಪ್ರಾಬ್ಲಮ್ ಆಯಿತು, ಅವಾಗವಾಗ ಮೋಷನ್ ಗಟ್ಟಿ ಆಯಿತು ಅಂದರೆ ಆವಾಗ ಈ ಕಷಾಯ ಮಾಡಿಕೊಂಡು ರಾತ್ರಿ ಮಲಗುವ ಮುಂಚೆ ಕುಡಿದ್ರೆ ಹೊಟ್ಟೆ ದೋಷ ಕಡಿಮೆ ಆಗುತ್ತೆ. ಆಮೇಲೆ ಮೂತ್ರ ದೋಷ ಕೂಡ ಸಮಸ್ಯೆ ಬಗೆಹರಿಯುತ್ತೆ. ಹಾಗೆ ಮೋಷನ್ ಲೂಸಾಗೆ ಆಗುತ್ತೆ, ಸಮ್ ಸಲೀಸಾಗಿ ಆಗುತ್ತೆ. ಮತ್ತು ಪಿತ್ತ, ತಲೆ ತಿರುಗೋದು, ಹಾಗೆ ದೇಹಾಲಸ್ಯ, ಆಮೇಲೆ ಆಯಾಸಗಳು ಈ ಥರ ಇರುತ್ತಲ್ಲ, ಅಂಥದಕ್ಕೆ ಇದ್ರ ಜೊತೆಯಲ್ಲಿ ಒಂದು ಒಣದ್ರಾಕ್ಷಿ ಹಾಕ್ಕೊಂಡು, ಹಾಗೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು, ಆಮೇಲೆ ಸೋನಾಮುಖಿ ಅಂತ ಸಿಗುತ್ತೆ ಸೊಪ್ಪು, ಅದನ್ನು ಕೂಡ ಇದ್ರ ಜೊತೇಲಿ ಬೆರೆಸಿ ನೀವು ಕುಡಿದ್ರಿ ಅಂದರೆ ರಾತ್ರಿ ಹೊತ್ತು ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲವೂ ಸಮಸ್ಯೆಗಳು ಬಗೆಹರಿಯುತ್ತೆ ಸ್ನೇಹಿತರೆ. ಇದನ್ನೀಗ ಒಂದು ಹೆಚ್ಚು ಕಡಿಮೆ ಒಂದು ಒಂದು ನಿಮಿಷ ಅಷ್ಟು ಕುದಿಸಿದ್ದೀನಿ ಅಂತ ಇಟ್ಕೊಳ್ಳಿ. ಅಂದರೆ ಒಂದು ಲೋಟ ನೀರು ಹಾಕಿದರೆ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟು ಆಗುವ ಹಾಗೆ ಅಷ್ಟನ್ನು ಹಿಂಗೋ ಹಾಗೆ ಕುದಿಸಿದ್ದೀನಿ. ಈಗ ಅದನ್ನು ಸೋಸ್ಕೊಂಡು ಇದಕ್ಕೆ ಏನು ಹಾಕೋದು ಬೇಡ. ಆಮೇಲೆ ಕೆಲವರಿಗೆ ಅಯ್ಯೋ ಎಲ್ಲೋ ಸೊಪ್ಪು ಸಿಕ್ತು ಕುಡಿದ್ವಿ ಏನಾರು ಆಗುತ್ತೇನೋ ಅಂತ ಭಯ ಇರುತ್ತಲ್ವ, ಕಹಿನೋ ಅಥವಾ ಏನೋ ಘಾಟೋ ಗೀಟೋ ಅಂತ. ಹಾಗಾಗಿ ನಾನೇ ಕುಡಿದು ತೋರಿಸ್ತೀನಿ. ಇದು ನಾವು ಕೂಡ ಕುಡಿಬೋದು. ಇದು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರು, ಆಮೇಲೆ ವಯಸ್ಸಾದವರು ಎಲ್ಲರೂ ಕುಡಿಬೋದು, ತೊಂದರೆ ಇಲ್ಲ, ಯಾವುದು ತಪ್ಪಿಲ್ಲ. ಇದು ಕುಡಿಲಿಕ್ಕೆ ಏನು ತೊಂದರೆ ಆಗಲ್ಲ. ಕಲರ್ ನೋಡಿ ಹೇಗೆ ಬಂದಿದೆ, ಗುಲಾಬಿ ದಳಗಳು ಬೆಂದಿರೋದ್ರಿಂದ ಕಲರ್ ಕೂಡ ಅಷ್ಟೇ ಚೆನ್ನಾಗಿದೆ, ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಏನು ಹಾಕೋದು ಬೇಡ, ಏನು ಕಹಿ ಇಲ್ಲ, ಏನಿಲ್ಲ. ರಾತ್ರಿ ಮಲಗುವ ಮುಂಚೆ ಕುಡಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಮೋಷನ್ ಕರೆಕ್ಟಾಗಿ ಆಗುತ್ತೆ ಸ್ನೇಹಿತರೆ. ಇದನ್ನು ನಾನೀಗ ಕುಡಿದು ತೋರಿಸ್ತೀನಿ, ಓಕೆನಾ? ಕಹಿ ಇಲ್ಲ, ಏನಿರಲ್ಲ, ಒಂದು ಸ್ವಲ್ಪ ಅದು ಸ್ಮೆಲ್ ಕೂಡ ಇರಲ್ಲ, ಏನಿಲ್ಲ. ಆ ಕಹಿ ಸೊಪ್ಪು ಡೌಟ್ ಇರುತ್ತಲ್ಲ ಕೆಲವರಿಗೆ, ಅದಕ್ಕೆ ನಾನು ಕುಡಿದು ತೋರಿಸ್ಬಿಡೋಣ ಅಂತ. ಇಷ್ಟ ಇದ್ದರೆ ಒಂಚೂರು ಒಂದು ಕಲ್ ಸಕ್ಕರೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ಕುಡಿದು ನೋಡಿ, ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.